Belagavi ಜಿಲ್ಲೆ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಕಟಕಭಾವಿ ಗ್ರಾಮದ ರೈತರ ಬಹುದಿನಗಳ ಬೇಡಿಕೆಯಾಗಿದ್ದ ರೈತರ ಜಮೀನುಗಳಿಗೆ ಜಾಗನೂರು ಗ್ರಾಮದ ದುರದುಂಡಿ ಹಿರೇಹಳ್ಳ ನದಿಯಿಂದ ಏತ ನೀರಾವರಿ ಯೋಜನೆಯನ್ನ ಅಂತಿಮವಾಗಿ ಇಂದು ಶಾಸಕ ಮಹೇಂದ್ರ ತಮ್ಮಣ್ಣನವರ ಚಾಲನೆ ನೀಡಿದರು.
ಸ್ವಲ್ಪ ಸರ್, ಸ್ವಲ್ಪ ಸರ್, ವಿಡಿಯೋ ಮಾಡಿ.
ಅಂದಾಜು ಮೂವತ್ತೈದು ಪಾಯಿಂಟ್ ಐವತ್ತೆರಡು ಕೋಟಿಯ ವೆಚ್ಚದಲ್ಲಿ ದುರದುಂಡಿ ಹಿರೇಹಳ್ಳ ಏತ ನೀರಾವರಿ ಯೋಜನೆಯನ್ನ ಶಾಸಕರು ಅಮೃತ ಹಸ್ತದಿಂದ ಚಾಲನೆ ನೀಡಿದರು. ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರ ಅವರ ಸತತ ಪ್ರಯತ್ನದಿಂದ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಮುಖೇನ ಕೃಷಿ ಭಾರತದ ಬೆನ್ನೆಲುಬು. ಕೃಷಿಗೆ ಬೇಕಾಗಿರುವುದು ಪ್ರಮುಖವಾಗಿ ನೀರು. ನೀರು ಇಲ್ಲದಿದ್ರೆ ಕೃಷಿಕರು ಏನು ಬೆಳೆಯುತ್ತಾರೆ? ನೀರೊಂದು ಇಲ್ಲದಿದ್ರೆ ಏನನ್ನ ಬೆಳೆಯಲಿಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ಅರಿತ ಮಹೇಂದ್ರ ತಮ್ಮಣ್ಣನವರ ಶಾಸಕರು ಅದೇ ರೀತಿ ಕಟಕಬಾವಿ ರೈತರ ಮನದಾಳದ ಇಂಗಿತವನ್ನ ಸವಾಲಾಗಿ ತೆಗೆದುಕೊಂಡು ಕಾರ್ಯಪ್ರವೃತ್ತರಾಗಿ ಯಶಸ್ವಿಗೊಳಿಸಿದ್ದಾರೆ ಎನ್ನಲಾಗುತ್ತಿದೆ. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ನೀರಾವರಿ ಇಲಾಖೆಯ ಅಧಿಕಾರಿಗಳು, ಊರಿನ ಪ್ರಮುಖರು, ಹಿರಿಯರು, ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Ramesh Kamble, nine live news, Chikkodi.